ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮತ್ತು ಬ್ಯೂಟಿಫುಲ್ ಸನ್ಸೆಟ್ ಸ್ಪಾಟ್, ನನ್ನ ಪ್ಯಾನಿ ಬೈಕ್ನ ರಿವೀಲ್ ಮಾಡಿದ್ದು ಸ್ಪಾಟ್ ಇದು. ಅಲ್ಲಿಗೆ ಬಂದಿದ್ದೀನಿ ವಾಪಸ್ಸು ಇನ್ನೊಂದು ಮಾನ್ಸ್ಟರ್ನ ರಿವೀಲ್ ಮಾಡೋದಕ್ಕೆ. ಎಲ್ಲಿದೆ ನೋಡ್ರಿ, Ducati Streetfighter V4S. Bat ಮ್ಯಾನ್ದು bat mobile ಇದ್ದಂಗಿದೆ ಇದು. ಡಾರ್ಕ್ ನೈಟಲ್ಲಿ full dark, complete carbon fibre loaded bike. ಎಲ್ಲ ಆಕ್ಸೆಸರೀಸ್ ಏನೇನಿದೆ ಅದನ್ನೆಲ್ಲ ನಿಮಗೆ ಒನ್ ಬೈ ಒನ್ ನಿಮಗೆ ತೋರಿಸ್ತೀನಿ. Totally Ducati Streetfighter V4S ಗಾಡಿ ಮೇಲ್ಗಡೆ ಹಾಕಿರೋ accessories almost close to around 10 to 11 lakhs ಆಕ್ಸೆಸರೀಸ್ನ load ಮಾಡಿ ಇಟ್ಟಿದ್ದಾರೆ.
ಇದು ಬಂದ್ಬಿಟ್ಟು ಆಕ್ರಪೋವಿಚ್ ಎಕ್ಸಾಸ್ಟು, ಫುಲ್ ಸಿಸ್ಟಮು, ಒಳ್ಳೆ ಸೌಂಡಿಂಗ್ ಎಕ್ಸಾಸ್ಟ್ ಅದು ಮಾತ್ರ ಬ್ಯೂಟಿಫುಲ್. ಅದ್ರ ಮೇಲ್ಗಡೆ ಕಾರ್ಬನ್ ಫೈಬರ್ ಟಿಪ್ ಇದೆ, ಅದ್ರ ಮೇಲ್ಗಡೆನೂ ಕಾರ್ಬನ್ ಫೈಬರ್ ಅದು ಅಲ್ಲಿದೆಯಲ್ಲ ಅದು.
ಇದು almost around close to 7 lakhs. Installation ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ ಅಂತ ಕೇಳಿದ್ದೀನಿ ನಾನು. ಪೈಪ್ಗಳು ನೋಡಿ, ಒಳಗಡೆ ಎಷ್ಟು ಪೈಪ್ಗಳಿದೆ ಅಲ್ಲಿ. ಅದ್ರ ಮೇಲ್ಗಡೆ ಇದು ಮಡ್ಗಾಡ್ ಇದೆಯಲ್ಲ, ಪರ್ಫಾರ್ಮೆನ್ಸ್ ಡುಕಾಟಿ ಅವ್ರದ್ದು ಇಟಲಿಂದ ಬಂದಿರೋದು ಪರ್ಫಾರ್ಮೆನ್ಸ್ ಮಡ್ಗಾಡ್ ಇದು. ಇದು ಬಂದು ಮ್ಯಾಟ್ ಫಿನಿಶ್. ಅದಾದಮೇಲೆ ಇಲ್ಲಿ ಇದು ಟ್ಯಾಂಕ್ ಗ್ರಿಪ್ಪು, ತೊಡೆಯಲ್ಲಿ ಗ್ರಿಪ್ ಮಾಡೋದಕ್ಕೆ. ಇದು ಒಳ್ಳೆ ದಪ್ಪಗೆ ಸಖತ್ತಾಗಿದೆ ಅಲ್ಲ, ಎಲ್ಲ ಮ್ಯಾಟ್ ಫಿನಿಶ್. ಇದು ರಬ್ಬರ್ ಟೈಪ್ ಇದೆ, ಇದು ಗ್ರಿಪ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ಇದು ಟ್ಯಾಂಕ್ ಕವರು. ಇದು ನೋಡಿ, ಇದು ಮ್ಯಾಟ್ ಫಿನಿಶ್ ಅಲ್ಲ, ಇದು ಸ್ವಲ್ಪ ಶೈನಿಂಗ್ ಇದೆ. ಏನಕ್ಕೆ ಇದ್ರ ಮೇಲೆ PPF ಹಾಕ್ಬಿಟ್ಟು ಸುಮ್ಮನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಇದು ಆ್ಯಕ್ಚುಲಾಗಿ ಮ್ಯಾಟ್ ಫಿನಿಶ್ ಚೆನ್ನಾಗಿರುತ್ತಾ ಕಾರ್ಬನ್ ಫೈಬರು, ಇಲ್ಲ ಅಂದರೆ ಗ್ಲಾಸಿ ಫಿನಿಶ್ ಚೆನ್ನಾಗಿರುತ್ತಾ ಅನ್ನೋದಕ್ಕೋಸ್ಕರ ಚೆಕ್ ಮಾಡೋದಕ್ಕೆ ಒಂದು PPF layer ಹಾಕಿ ಬಿಟ್ಟಿರೋದು. ಹೇಗೆ ಕಾಣಿಸ್ತಿದೆ ನೋಡಿ, ನೋಡ್ಬಿಟ್ಟು ಹೇಳಿ ಕಮೆಂಟ್ಸಲ್ಲಿ. ಇದು ಫುಲ್ ಮ್ಯಾಟ್ ಫಿನಿಶ್ ಗಾಡಿ, ಅದ್ರ ಮೇಲ್ಗಡೆ ಈ ಥರ glossy finish carbon fibre part ಹಾಕಿದ್ರೆ ಹೇಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ಅದಾದಮೇಲೆ ಇದಿದೆಯಲ್ಲ, ಇದು ರಿಸರ್ವಾಯರ್ಸು, ಇದು ಬಂದು ರಿಝೋಮಾ ಅದು. ಇದು ತುಂಬ ಎಕ್ಸ್ಪೆನ್ಸಿವ್, ನೋಡೋಕ್ಕೂ ಸಖತ್ತಾಗಿದೆ. ಅದು ಫುಲ್ ಮ್ಯಾಟ್ ಫಿನಿಶ್ ಇದೆ. ಸ್ವಪ್ನಿಲ್ ಬ್ರೋ ಏನು ಮಾಡಿದ್ದಾರೆ ಅಂದರೆ, ಗಾಡಿ ಥೀಮ್ ಏನಿದೆ ಫುಲ್ ಮ್ಯಾಟ್ ಫಿನಿಶ್ಗೆ ಎಲ್ಲ ಮ್ಯಾಟ್ ಫಿನಿಶ್ ಕಾಣೋ ಸ್ಪೇರ್ ಪಾರ್ಟ್ಸೇ ಹಾಕಿರೋದು. ನೋಡಿ, ಇಲ್ಲಿ ಬರ್ದಿದೆ ಡುಕಾಟಿ ರಿಝೋಮಾ ಅಂತ. Let me zoom in. Okay, ಸಖತ್ತಾಗಿದೆ ಅದು. ಆ್ಯಕ್ಚುಲಿ ಸ್ಟಾಕ್ ಇರುತ್ತಲ್ಲ, ಡುಕಾಟಿ ಗಾಡಿ ಜೊತೆ ಬರುತ್ತಲ್ಲ, ಅದು ತುಂಬ ವೈಬ್ರೇಷನ್ ಇದೆ. ಅದು ಆ ಪ್ಲೇ ಡುಕಾಟಿ ಅವರೇ ಕೊಟ್ಟಿರೋದು. ಆದರೆ ಇದು ಒಂಚೂರು ವೈಬ್ರೇಷನ್ ಇಲ್ಲ ನೋಡ್ರಿ, ಎಷ್ಟು ಸ್ಟರ್ಡಿಯಾಗಿ ಕೂತಿದೆ. ಅದು ಹೀಗೆ ಫ್ಲಿಕರ್ ಆಗ್ತಾ ಇರುತ್ತೆ ಹೋಗ್ಬೇಕಾರೆ ಗಾಡಿ ಓಡಿಸ್ಕೊಂಡು. ನನ್ನ ಪ್ಯಾನೆಲ್ಲು ಹಾಗೆ ಇರೋದು. ಇದಿದೆಯಲ್ಲ ಇದು ಹೋಲ್ಡರು, ಇದು ಕೂಡ ಆಕ್ಸೆಸರಿ, ಅಲ್ಲಾಡ್ದಂಗೆ ಕೂತಿರೋದು ಅದು. ಅದಾದಮೇಲೆ front mudguard carbon fibre. Actually ಇದು ಸ್ಟಾಕ್ ಮಡ್ಗಾಡಲ್ಲಿದೆ, ಕಾರ್ಬನ್ ಫೈಬರು ಮನೇಲಿದೆ. ಅದನ್ನು ಹಾಕಿದ್ರೆ ಅದನ್ನು ಮ್ಯಾಟ್ ಫಿನಿಶ್ ಕಾರ್ಬನ್ ಫೈಬರ್ ಮಡ್ಗಾಡು. ಆಮೇಲೆ ಇದು ನೋಡ್ರಿ, ಈ ರೇರ್ ಮಡ್ಗಾಡು ಮತ್ತು ಚೈನ್ ಕವರ್ ಎರಡು ಜೊತೆಗೆ ಬರುತ್ತೆ. ಇಷ್ಟು ಆಕ್ಸೆಸರೀಸ್ ಲೋಡ್ ಮಾಡಿರೋದು. ಆ್ಯಕ್ಚುಲಿ ಇದು ಎಕ್ಸ್ಪೆನ್ಸಿವ್ ಆಕ್ಸೆಸರಿ ಹೇಳಬೇಕು ಅಂದರೆ ಎಲ್ಲದರಲ್ಲೂ. ಟೋಟಲ್ ಅವಾಗಲೇ ಹೇಳ್ದಂಗೆ ಅರೌಂಡ್ 10 to 11 lakhs load ಆಗಿರೋದು ಆಕ್ಸೆಸರಿ. ಮತ್ತು ಟೈರ್ ನೋಡ್ಗುರು, ಫ್ರಿಕಿನ್ 200 ಸೆಕ್ಷನ್ ಟೈಯರು. ಇದು ಬಂದ್ಬಿಟ್ಟು ರೋಸೋ ಕೋರ್ಸಾ 2 ಟೈಯರು, ಸಖತ್ತಾಗಿದೆ ಮಾತ್ರ. 200 ಸೆಕ್ಷನ್, 200 ಸೆಕ್ಷನ್ ಬರೋದು S1000RRಗೆ, ನನ್ನ ಪ್ಯಾನಿ V4ಗೆ, ಅದ್ರ ಜೊತೆಗೆ ಇದಕ್ಕೆ, ಆಮೇಲೆ ಸೂಪರ್ ಡ್ಯೂಕ್ಗೆ. ಮತ್ತೆ ಫ್ರಂಟ್ ಕೂಡ ಅಲ್ಲಿದೆ ನೋಡ್ರಿ, ರೋಸೋ ಕೋರ್ಸಾ 2 ಟೈರು. ಆಲ್ರೆಡಿ ನಂದು ಪ್ರೀವಿಯಸ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಭರತ್ ಅವ್ರದ್ದು ಒಂದು ರಿವ್ಯೂ ಮಾಡಿದ್ದೆ ಓಡಿಸ್ಬಿಟ್ಟು, same Ducati Streetfighter V4S. ಆದರೆ ಅವ್ರದ್ದು ಕಲರ್ ಕಾಂಬಿನೇಷನ್ ಸ್ವಲ್ಪ ಬೇರೆ ಇದೆ, ಗ್ರೇಯಿಶ್ ಆಮೇಲೆ ಬ್ಲ್ಯಾಕಿಶ್ ಥರ. ಮತ್ತೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಇದು ಸ್ಟೆಲೆಮಾ ಕ್ಯಾಲಿಪರ್ಸು ಬ್ರೆಂಬೋದು, ಆಮೇಲೆ ಸಸ್ಪೆನ್ಷನ್ನು, ಹೋಲಿನ ಸಸ್ಪೆನ್ಷನ್ನು, ಫ್ರಂಟು ಮತ್ತು ರಿಯರ್ ಎಲ್ಲ ಫುಲ್ಲಿ ಲೋಡೆಡ್ ಗಾಡಿ ಗುರು, with all top of the line components hockey load ಮಾಡಿರೋ ಗಾಡಿ ಇದು ಡುಕಾಟಿಯವರು. ಅದ್ರ ಜೊತೆಗೆ ಸ್ವಪ್ನಿಲ್ ಬ್ರೋನು ಹಾಕೊಂಡು ಲೋಡ್ ಮಾಡ್ಬಿಟ್ಟವ್ರೆ ಆಕ್ಸೆಸರೀಸ್ನ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಟ್ವೀಕಿಂಗ್ ಮಾಡಿದ್ದಾರೆ. ಪೇಂಟಿಂಗ್ ಇದೆಯಲ್ಲ ಇದು ಸಕ್ಕತ್ತಾಗಿ ಕಾಣುತ್ತೆ. ಈ ಗಾಡಿ ಕಲರ್ಗೆ ಆ ಥೀಮ್ಗೆ ಮ್ಯಾಚ್ ಆಗೋ ಥರ. ಇದು ಖಾಲಿ ಟಿ ಸ್ವಲ್ಪ ಪೇಂಟಿಂಗ್ ಚಿಪ್ ಆಫ್ ಆಗಿರೋದು. ಆಕ್ಚುಲಿ ಇದು ಕ್ರೋಮ್ ಬರುತ್ತೆ ಈ ತರ. ಇವರು ಗಾಡಿ ಥೀಮ್ ಜೊತೆ ಮ್ಯಾಚ್ ಆಗಲಿ ಅನ್ನೋದಕ್ಕೋಸ್ಕರ ಸ್ವಪ್ನಿಲ್ ಬ್ರೋ ಅದೊಂದು ಸ್ವಲ್ಪ ಪೇಂಟಿಂಗ್ ಮಾಡ್ಸವ್ರೆ. ನನಗೆ ಸಕ್ಕತ್ ಇಷ್ಟ ಆಯ್ತು ಈ ಕಲರು. ಅದೇ ಇದು ಕಾಲೆಲ್ಲ ಇಡ್ತಾ ಇಡ್ತಾ ಸ್ವಲ್ಪ ಪೇಂಟ್ ಚಿಪ್ ಆಫ್ ಆಗುತ್ತೆ ಅಷ್ಟೇ. ಆದ್ರೆ ನೋಡೋದಕ್ಕೆ ಮಾತ್ರ ಸೂಪರ್ ಆಗಿದೆ ಕಲರ್. ಇಲ್ಲಿ ನೋಡಿ, ಇದು ಕಲರು ಅದಕ್ಕೆ ಹೆಂಗ್ ಮ್ಯಾಚ್ ಆಗ್ತಿದೆ ಗಾಡಿಗೆ. ಎಷ್ಟು ದೃಷ್ಟಿ ಬಿದ್ದಿದೆ ಅಂದ್ರೆ ಗಾಡಿ ಮೇಲ್ಗಡೆ ನೋಡ್ದವ್ರೆಲ್ಲ ಏನ್ ಗುರು ಹಿಂಗಿದೆ, ಏನ್ ಗುರು ಈ ತರ ಇದೆ ನೋಡೋದಕ್ಕೆ ಅಂತ ಸರ್ಕಲ್ ಹೊಡಿತಲೇ ಇರ್ತಾರೆ, ಇದು ಹೆಂಗಿದೆ ಅದು ಹೆಂಗಿದೆ ಅಂತ. ನಮ್ಮ ಫ್ರೆಂಡ್ ಸರ್ಕಲಲ್ಲೂ ಅಷ್ಟೇ, ನೋಡ್ದವ್ರೆಲ್ಲ ಫುಲ್ ಫ್ಲಾಟ್ ಫಿದಾ. ಇನ್ ಪರ್ಸನ್ ನೋಡಿದ್ರೆ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ ವಿಡಿಯೋನಲ್ಲಿ ನೋಡೋದಕ್ಕಿಂತ. ಮತ್ತೆ ಈ ಗಾಡಿನ ಸೀದಾ ಗೋವಾಯಿಂದ ಮತ್ತೆ ಓಡಿಸ್ಕೊ ಬಂದಿದ್ದು. ಇವಾಗ ಪ್ಯಾನ್ ಹೆಂಗ್ ಓಡಿಸ್ಕೊ ಬಂದ್ವಿ ಅದೇ ಥರನೇ ಹೋಗ್ಬಿಟ್ಟು ಗೋವಾಯಿಂದ ಗಾಡಿನ ಓಡಿಸ್ಕೊ ಬಂದಿದ್ದು. ಅದು ನಾವು ಗಾಡಿ ತೊಗೊಂಬಂದಿದ್ದು ಯಾವಾಗ ಗೊತ್ತಾ? IBW last day night ಹೋಗಿ ನೆಕ್ಸ್ಟ್ ಡೇ ಗಾಡಿ ತಗೊಂಬಂದಿದ್ದು ನಾವು. IBW ಹೋಗ್ಬೇಕು ಅಂತ ಪ್ಲಾನೇ ಇರಲಿಲ್ಲ. ರೀಚ್ ಆದ್ವಿ ಒಂದು 10 ಗಂಟೆಗೇನೋ ಹೋದ್ವಿ IBW ಹತ್ರ. ಸುಮ್ಮನೆ ಹಂಗೆ ಟಿಕೆಟ್ ಇಲ್ಲ ಏನಿಲ್ಲ, ಹಂಗೆ ನುಗ್ಬಿಟ್ರಿ ಒಳಗಡೆ. ಹಾಗೆ ಎಲ್ಲ ಗಾಡಿಗಳು ನೋಡ್ಕೊಂಡು, ಹೊಸ KTM ಗಾಡಿ ಬಂದಿದೆಯಲ್ಲ 2-3 ರೌಂಡ್ ಹೊಡ್ಕೊಂಡು ಹಂಗೆ ಬಂದ್ವಿ ಬೀಚ್ ಹತ್ರ ಹೋಗಿ. IBW ಬರೋದ್ರೊಳಗಡೆ ಕ್ಲೋಸ್ ಆಗಿದೆ, ಎಲ್ಲ ಪ್ಯಾಕಪ್ ಮಾಡ್ತಾ ಇದಾರೆ ನೋಡಪ್ಪ. KTM Enduro R 390 ಏನು ಹೈಟ್ ಇದೆ ಗಾಡಿ. ಸಸ್ಪೆನ್ಷನ್ ಟ್ರಾವೆಲ್ ನೋಡಪ್ಪ ಎಷ್ಟು ಉದ್ದ ಇದೆ. ಟೈರು 21 ಇಂಚು. ಓ ಅಡ್ವೆಂಚರ್ 390 ಒಂದು ಸ್ವಲ್ಪ ಹಾಗೆ ಹಾಗೆ ಮಾಡಿಫೈ ಮಾಡ್ಬಿಟ್ಟು ಎಂಡೂರೋ ಮಾಡಿದ್ದಾರೆ. ಆದರೆ ಲುಕ್ ಸಖತ್ತಾಗಿದೆ. ಏನು ಬ್ರೋ ಇದು ಗಾಡಿ. ಅಲ್ಲಿ ಹಾರ್ಲಿ ಡೇವಿಡ್ಸನ್ ಹಾರ್ಲಿ 440 ಅದು 440X ಎಲ್ಲ ಅದನ್ನು ಲೋಡ್ ಮಾಡ್ತಾ ಇದ್ದಾರೆ ಗಾಡಿ. But I am not a big fan of Harley. ನಾನು ನಿಜವಾಗ್ಲೂ ಎಂಡೂರೋ ಬೈಕ್ ನೋಡಬೇಕು ಅಂತ ಇತ್ತು ನನಗೆ. ಲಕ್ಕೀಲಿ ಲೋಡ್ ಮಾಡೋಕ್ಕಿಂತ ಮುಂಚೆ ನೋಡಿದೆ ಗಾಡಿ. ಮೋಟೋ ಕ್ರಾಸು ಲಾಂಚ್ ಮಾಡ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ. ನೆಕ್ಸ್ಟ್ ಡೇ ಗಾಡಿನ ಅಲ್ಲಿಂದ ಸೀದಾ ಓಡಿಸ್ಕೊಂಬಂದಿದ್ದು. ನಾನು ಮಂಜು ಬ್ರೋ ಹೋಗಿದ್ವಿ, ಎತ್ತಾಕೊಂಬಂದ್ವಿ ಗಾಡಿನ. ಸ್ವಪ್ನಿಲ್ ಬ್ರೋ ಇಲ್ಲೇ ಇದಾರೆ. ಅವ್ರದ್ದು ಎರಡು ಗಾಡಿನೂ V4S ಪ್ಯಾನಿ V4S street fighter ನಮ್ಮ ಹತ್ರನೇ ಬಂತು. ಇಲ್ಲಿಂದ ಹೊರಡೋದಷ್ಟೇ, ಗಾಡಿ ತೊಗೊಂಡಿದ್ದಾಗಿದೆ, ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ, ಡೆಲಿವರಿ ತೊಗೊಂಡು ಹೋಗೋದಷ್ಟೇ ಗಾಡಿ ಸೀದಾ ಬೆಂಗಳೂರಿಗೆ. ಇಬ್ರು ಕ್ಯಾಮ್ರಾ ಕಾನ್ಶಿಯಸ್ಸು.
ಗಾಡಿ ನೋಡಿ ಹೆಂಗಿದೆ, ಬೊಂಬಾಟಾಗಿದೆ ಅಲ್ಲ. Okay bro, take care, bye.
ಆರಾಮಾಗಿ ಹೋಗಿ ಬ್ರೋ.
ಹಾಂ, ಡನ್ ಬ್ರೋ.
ಆರಾಮಾಗಿ ಓಡಿಸಿ, ವೀಲಿ ಮಾಡ್ಕೊಂಡು ಹೋಗಿ.
ಓಕೆ. ಏ ವೀಲಿ ಎಲ್ಲ ನಾನು ಮಾಡಕ್ ಬರಲ್ಲ ಬ್ರೋ.
ಇದು ಏನ್ ಹೇಳಕ್ ಹೋಗಿದ್ದಂದ್ರೆ, ಎರಡು ಬೈಕ್ ನಿಮ್ದೇ ಸ್ಟಾರ್ಟ್.
ಹಾಂ ಹಾಂ ಹೇಳಿ. ನಮ್ಮದೇ ನಮ್ಮದೇ, ಹೌದು ಹೌದು ಹೌದು, ಎರಡು ನಮ್ಮದೇ ಈಗ ನಿಮ್ಮ ಕಡೆಯಿಂದ.
V4S Street Fighter ಆಯ್ತು, V4S ಪನಿಗಾಲೆ.
ಗುರು, ಗೋವಾಯಿಂದ ಬರಬೇಕಾದ್ರೆ ಅರೌಂಡ್ 70 ಕಿಲೋಮೀಟರ್ಸ್ ಏನೋ ಇರ್ಬೇಕು ಅನ್ಕೊಂತೀನಿ. ಒಂದಷ್ಟು ಟ್ವಿಸ್ಟೀಸ್ ಬರುತ್ತೆ ಗುರು. ನಾನು ಮಗಂದು ಏನು ಹೋಗುತ್ತೆ ಅಂದರೆ ಗಾಡಿ ಟ್ವಿಸ್ಟೀಸ್ನಲ್ಲಿ, ಅಬ್ಬಾ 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 ಅಬ್ಬಾ. ಸೆಕೆಂಡ್ ಗೇರು ಎಕ್ಸಿಟ್ ಆಗ್ತಾನೆ ಟ್ವಿಸ್ಟಿಯಿಂದ, ಥರ್ಡ್ ಫೋರ್ತ್ ಟ್ರಾನ್ಸಿಷನ್ ಮಾಡ್ತಾ ಇದ್ರೆ ಒಂದು ಶೂಟ್ ಆಗುತ್ತೆ ಗಾಡಿ. ನಾನು Speed Triple 1200 RS ಗಾಡಿ ಓನ್ ಮಾಡಿದೆ, ನಿಮಗೆ ಗೊತ್ತು ಪ್ರೀವಿಯಸ್ ವೀಡಿಯೋಸ್ ನೋಡಿದರೆ. ಅದ್ರ ಜೊತೆಗೆ ಬೇರೆ ಸೂಪರ್ ಬೈಕ್ಸ್ಗಳು ಎಲ್ಲ ಓಡಿಸಿ ನಂಗೆ ತುಂಬ ಪ್ರಾಕ್ಟೀಸ್ ಇದೆ, ರೂಢಿ ಇದೆ. ಅದಕ್ಕೆ ನನಗೆ ಭಯ ಆಗ್ತಾ ಇಲ್ಲ, ಅಂದರೆ ಜೋಶ್ ಬರ್ತಿದೆ, ಬ್ಲಡ್ ಹಂಗೆ ಪಂಪು. ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ ಗುರು. ಒಂದು ವರ್ಡ್ ಹೇಳ್ತೀನಿ ಈ ಗಾಡಿಗೆ. ನಾನು ನಂದು Speed Triple 1200 RSಗೆ ಮೆಂಟಲ್ ಮೆಂಟಲ್ ಅಂತಿದ್ದೆ. ಇದು ಮೆಂಟಲ್ ಅಲ್ಲ, ಇದು next level psychotic behaviour. 6-7 thousand RPM ಆಗ್ಬಿಟ್ರೆ ಮಗದ ಸೈಕೋ ಗಾಡಿ. Amateurs, beginners, middle weight super bike ಇಟ್ಟಿರೋರು ಇದನ್ನ ಎತ್ಕೊಂಡು ಫುಲ್ ಪೊಟೆನ್ಷಿಯಲ್ ಏನಾರೋ ಟೆಸ್ಟ್ ಮಾಡೋದಕ್ಕಂತ ಓಪನ್ ಮಾಡಿದ್ರೆ ಮೀಟ್ರ್ ಆಫ್ ಆಗ್ಬಿಡುತ್ತೆ, ಬರ್ಕೊಡ್ತೀನಿ ನಾನು. ಅಷ್ಟು ಪವರ್ಫುಲ್ಲು, ಅಷ್ಟು ಅಗ್ರೆಸಿವ್ ಇದೆ ಗಾಡಿ ಮಾತ್ರ. ನನಗೇನೆ ಒಂದೆರಡು ವಾರ ಗಾಡಿ ಓಡಿಸ್ತಲೇ ಆಮೇಲೆ ಕೂತ್ಕೊಂಡ್ರೆ ಗಾಡಿ ಮೇಲ್ಗಡೆ ನನಗೇನೆ ಲೈಟಾಗಿ ಒಂದು ಸೆಕೆಂಡ್ ಮೀಟ್ರ್ ಆಫ್ ಆಗುತ್ತೆ. ಅಂದರೆ ಒಂದು 10-12 ಕಿಲೋಮೀಟ್ರು ಓಡಿಸಿದ ಮೇಲೆ ಕೈಯಲ್ಲಿ ಕೂರೋದು ಗಾಡಿ. ಹೇಗಂದರೆ ಒಂಥರ ಲೀತಲ್ ವೆಪನ್ ಇದ್ದಂಗೆ ಗಾಡಿ. ಎಕ್ಸ್ಪೀರಿಯನ್ಸ್ ಇಲ್ದಿರೋರು ಈ ಗಾಡಿ ತೊಗೊಂಡ್ರೆ ನಾನಂತೂ ರೆಕಮೆಂಡೇ ಮಾಡಲ್ಲ ಗುರು. ಸಿಕ್ಕಾಪಟ್ಟೆ ಡೇಂಜರಸ್ ಗಾಡಿ ಮಾತ್ರ. ಸುಮ್ಮನೆ ಓವರ್ ಬಿಲ್ಡಪ್ಸು, ಓವರ್ ಎಕ್ಸಾಜುರೇಷನ್ ಮಾಡ್ತಾ ಇಲ್ಲ ನನ್ನ ಗಾಡಿ ಬಗ್ಗೆ, ನಾನು ಆ್ಯಕ್ಚುಯಲ್ ಫೀಲಿಂಗ್ ಹೇಳ್ತಾ ಇರೋದು. ಇನ್ನೊಂದು ಹೇಳ್ತೀನಿ, ನಂದು ಬೈಕಿಂಗ್ ಜರ್ನಿನಲ್ಲೇ ಇವತ್ತವರೆಗೂ ಯಾವ ಗಾಡಿಗೂ ನಾನು ಕಿಸ್ಕೊಟ್ಟಿಲ್ಲ. ಈ ಗಾಡಿ ಆ ಟ್ವಿಸ್ಟೀಸಲ್ಲಿ ಓಡಿಸಿ ಹೈವೇಗೆ ಬಂದೆ, ಫುಲ್ ಫಿದಾ ನಾನು. ಮೊದಲನೇ ಗಾಡಿ ನನ್ನ ಲೈಫಲ್ಲಿ ಕಿಸ್ಕೊಟ್ಟಿರೋದಂದ್ರೆ ಇದೇ ಗಾಡಿಗೆ. ನಾನು ಅಷ್ಟಿಷ್ಟ ಆಯ್ತು ನನಗೆ. ನನ್ನ ಹತ್ರ ಪ್ಯಾನಿನೂ ಇದೆ. ಪ್ಯಾನಿ ಏನು ಸುಮ್ಮನೆ ಅಲ್ಲ, ಅದು ಎಷ್ಟು 230+ ಹಾರ್ಸ್ ಪವರ್ ಏನೋ ಇದೆ. ಅದು ಬೇರೆ ಲೆವೆಲಲ್ಲೇ ಇದೆ. ಅದು ಸ್ಪೋರ್ಟ್ಸ್ ಬೈಕು, ಅದು ಟಕಿನ್ ಆಗ್ಬೋದು, ಮುಂದೆ ಫೇರಿಂಗ್ಸ್ ಎಲ್ಲ ಇರುತ್ತೆ. ಇದು ಬೇರೆ ಡೈಮೆನ್ಷನ್ ಗುರು, ಬೇರೆ level. With exhaust, performance exhaust, with Ducati tune, ಚಾನ್ಸೇ ಇಲ್ಲ. ಇದು Speed Triple 1200 RS ಗಾಡಿ ಇಟ್ಟಿರೋ ಬಾಯಿಂದ ಬರ್ತಾರ ಮಾತುಗಳು ಇದು. ರೈಡರ್ ಕೂಡ ಒಂದು ಸ್ವಲ್ಪ ಸೈಕೋಟಿಕ್ ಆಗೇ ಇರಬೇಕು ಇಂಥ ಗಾಡಿಗಳನ್ನ ಓನ್ ಮಾಡಿಬಿಟ್ಟು ಇದು ಫುಲ್ ಪೊಟೆನ್ಷಿಯಲ್ನ ಚೆಕ್ ಮಾಡಬೇಕು ಅಂದರೆ. ಅಡ್ರೆನಲಿನ್ ಜಂಕೀಸ್ಗೆ ಈ ಗಾಡಿ ಹಂಗೆ ಕನೆಕ್ಟ್ ಆಗಿಬಿಡುತ್ತೆ. ಏನು ಕ್ಯಾರೆಕ್ಟರ್ ಇದೆ ಅಂದರೆ ಗಾಡಿ, ನನ್ನ ಮಗಂದು Ducati engineers, ಅವ್ರ R&D team, ಅವರಲ್ಲಿರೋ ಪ್ರತಿಯೊಂದು ಬ್ರೈನ್ ಸೆಲ್ಸ್ನ ಯೂಸ್ ಮಾಡಿಬಿಟ್ಟು ಕ್ರಾಫ್ಟ್ ಮಾಡಿರೋ ಇದು ಮಾಸ್ಟರ್ ಪೀಸ್ ಗುರು ಈ ಗಾಡಿ ಡುಕಾಟಿ ಅವ್ರದ್ದು. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಗ್ರೌಂಡ್ ಕ್ಲಿಯರೆನ್ಸು ಸೂಪರ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಆ ಥ್ರಾಟಲ್ ರೆಸ್ಪಾನ್ಸ್, ಆ ಟ್ರಾನ್ಸಿಷನ್ ಇದೆಯಲ್ಲ, ಸೆಕೆಂಡ್ ಥರ್ಡ್ ಫೋರ್ತ್ ಶೂಟ್ ಆಗುತ್ತಲ್ಲ, ಮೀಟ್ರ್ ಆಫ್ ಆಗಿಬಿಡುತ್ತೆ ಪಕ್ಕ. ನನಗೆ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ನನಗೆ ಅದು ಫನ್ನು, ಹೆವಿ ಎಕ್ಸೈಟ್ಮೆಂಟು. ಎಕ್ಸ್ಪೀರಿಯನ್ಸ್ ಇಲ್ದಿರೋರ್ಗಂತೂ ಗುರು ಈ ಗಾಡಿ ಬೇಡ, ಕೈಕಾಲು ನಡ್ಕ ಬಂದ್ಬಿಡುತ್ತೆ ಪಕ್ಕ. ಗಾಡಿ ಬೇಡ ಗುರು ಇದು ಅನ್ಸ್ಬಿಡುತ್ತೆ, ಅಷ್ಟು ಸೀರಿಯಸ್ ಸೈಕೋ ಮಷಿನ್ ಇದು. ನಾನು ಅಲ್ಲಿಂದ ಗೋವಾದಿಂದ ಓಡಿಸ್ಕೊಂಡು ಒಂದು 100 ಕಿಲೋಮೀಟರ್ಸ್ ಕ್ರಾಸ್ ಆದಮೇಲೆ ಟ್ವಿಸ್ಟೀಸ್ ಎಲ್ಲ ಆನ್ ಸ್ಪಾಟು ನಂದು ರಿಯಾಕ್ಷನ್ ಹಂಗೆ ಕ್ಯಾಪ್ಚರ್ ಮಾಡಿದೆ. ಆ ಟೈಮ್ನಲ್ಲಿ ಆ ಫೀಲಿಂಗ್ನ ಆ ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊಬನ್ನಿ. ಇಷ್ಟೊತ್ತು ಕಂಪ್ಲೀಟ್ ಟ್ವಿಸ್ಟೀಸಲ್ಲಿ ಬಂದೆ. ಅಪ್ಪ ಏನು ಗುರು ಗಾಡಿ, ಏನು ಹೇಳಿ, ಸೈಕೋ, ಸೀರಿಯಸ್ ಸೈಕೋ ಗಾಡಿ ಗುರು ಮಾತ್ರ. ಬಾ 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 ಬಾ. ನಾನು ಹಾಗೆ ಹೆಲ್ಮೆಟ್ ಬಿಚ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾ ಇರೋದು ಇದು. ಜಸ್ಟ್ ಮಂಜು ಬ್ರೋ ಹತ್ರ ಮಾತಾಡ್ತಾ ಇದ್ದೆ, ಅವ್ರ ಪಾಪ ಬೇರೆ ಎಲ್ಲೋ ರೂಟಲ್ಲಿ ಹೋಗ್ಬಿಟ್ಟಿದ್ದಾರೆ ಗುರು. ಹ್ಯಾಂಡ್ಸ್ ಡೌನ್ ಗುರು, ಇದು ಪ್ಯಾನಿ ಬೇರೆ ಲೆವೆಲ್ ಇದೆ, ಅದು ಬೇರೆ. ಆದ್ರೆ ನೇಕೆಡ್ ಅಲ್ಲಿ ಚಾನ್ಸೇ ಇಲ್ಲ. ಏನ್ ಹೇಳಿ ಗುರು, ಹೇಳ ಅಂದ್ರೆ ಏನ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಗುರು ವರ್ಡ್ಸಲ್ಲಿ ಮಾತ್ರ. ಅಂತ ಬೊಂಬಾಟ್ ಗಾಡಿ ಮಾತ್ರ. ನಾನು ಇನ್ನೂ ಸೂಪರ್ ಡ್ಯೂಕ್ 1390 ಓಡಿಸಿಲ್ಲ, ಅದನ್ನ ಇದನ್ನ ಸೈಡ್ ಬೈ ಸೈಡ್ ಒಂದ್ಸರಿ ಕಂಪ್ಯಾರಿಸನ್ ಮಾಡಬೇಕು. ಇದಂತೂ ನನ್ನ ಬೈಕ್ ಬರೋದು ಒಂದೇ ಸೀರಿಯಸ್ ಸೈಕೋ ಮಷಿನ್ ಇದು. ಫುಲ್ಲಿ ಲೋಡೆಡ್ ಇದೆಯಲ್ಲ, ಅದರಿಂದ ಭರತವ್ರದ್ದು ಓಡಿಸಿದ್ದೀನಿ, ಅದು ಸೂಪರ್ ಆಗಿದೆ. ಆದ್ರೆ ಇದು ವಿತ್ ಎಕ್ಸಾಸ್ಟ್, ಬಾ ಬಾ ಬಾ, 1390 ಪ್ರಾಬ್ಲಿ ಫುಲ್ ಎಂಟರ್ಟೈನ್ಮೆಂಟು, ಫನ್ ಇರುತ್ತೆ ಗಾಡಿ. ನೋಡಬೇಕು, ಎರಡೂ ಓಡಿಸಿದಾಗ ಒಂದು ಸರಿ ಗೊತ್ತಾಗ್ಬಿಡುತ್ತೆ. ಈ ಟ್ವಿಸ್ಟೀಸಲ್ಲಂತೂ ಬಾ ಚಾನ್ಸೇ ಇಲ್ಲ ಗುರು, ಅದು ಏನು ಹೇಳಿ ಗೊತ್ತಾಗ್ತಿಲ್ಲ ನನಗೆ. ಫುಲ್ ಫ್ಲಾಟ್ರಿಂಗ್ ಪರ್ಫಾರ್ಮೆನ್ಸ್ ಮಾತ್ರ ಗಾಡಿದು. ನಾನು ಏನು ರೈಡ್ ರೆಕಾರ್ಡ್ ಮಾಡಿಲ್ಲ, ಯಾಕಂದ್ರೆ ಇಲ್ಲಿ ನೋಡಿ ಏನು ಗೋಪುರ ಏನೂ ಹಾಕಿಲ್ಲ ಅಟ್ಯಾಚ್ಮೆಂಟ್ ನಾನು, ಅದರಿಂದ ನಾನು ಕಂಪ್ಲೀಟ್ ರೈಡ್ನ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆಮೇಲೆ ಎಲ್ಲರೂ ಊಟ ಮಾಡ್ತಾ ಸಿಗೋಣ ಬನ್ನಿ.
ನೋಡಿದ್ರಲ್ಲ, ಅದು ನಂದು ರಾ ರಿಯಾಕ್ಷನು. ಸನ್ಸೆಟ್ಟು ಆಗೋಗ್ತಾ ಇದೆ. ನಾನು ಹೇಳೋದು ಒಂದೇ, ಈ ಅಡ್ರಿನಲಿನ್ ರಶ್ಗೆ ಅಡಿಕ್ಷನ್ ಇರುತ್ತೆ ಗೊತ್ತಾ, ರೈಡರ್ಸ್ ಎಷ್ಟೊಂದು ಜನ ಇರ್ತಾರೆ, ಸಿಕ್ಕಾಪಟ್ಟೆ ಅಗ್ರೆಸಿವ್ ಥ್ರಾಟಲ್ ರೆಸ್ಪಾನ್ಸ್ಗೆ ಅಡಿಕ್ಷನ್ ಇರೋರ್ಗೆ, ನಾನು ಅದಕ್ಕೆ ಅಡಿಕ್ಟ್ ಆಗಿರೋದು, ಅಂಥವ್ರಿಗೆ ಇದು ಏಳ್ ಮಾಡಿಸಿದ ಗಾಡಿ. ಹೈಪರ್ ನೇಕೆಡ್ ಗಾಡಿಗಳೆಲ್ಲ ಮಿಡ್ ರೇಂಜು, ಆಮೇಲೆ ಇನಿಷಿಯಲ್ ಥ್ರಾಟಲ್ ರೆಸ್ಪಾನ್ಸಲ್ಲೇ ಮಜಾ ಇರೋದು. ಟಾಪ್ ಎಂಡ್ ಎಲ್ಲ ಇದು ಕೂತ್ಕೊಂಡೋಗೂ ಆಗಲ್ಲ. ಏನಕ್ಕಂದ್ರೆ ಎಬೌಟ್ 200 ಹೋದರೆ ನಿಮಗೆ ವಿಂಡ್ ಬ್ಲಾಸ್ಟು, ಆಮೇಲೆ 250 ಮೇಲೆ ಹೋದರೆ ನಿಮಗೆ ಜಿ ಫೋರ್ಸು ಹೆಂಗೆ ಎಳಿತಾ ಇರುತ್ತೆ ಅಂದರೆ ನಿಮ್ಮದು ತಲೆ ಎಲ್ಲ ಫುಲ್ಲು ಹಿಂಗೆ ವೈಬ್ರೇಟ್ ಆಗ್ತಾ ಇರುತ್ತೆ. ಆ ಜಿ ಫೋರ್ಸ್ನ ಇಟ್ಕೊಂಡು ಕೂತ್ಕೊಬೇಕು ಅಂದರೆ ಇಲ್ಲಿ ಕಚ್ಕೊಂಡಿರ್ತೀರ. ಅದು ಟಾಪ್ ಸ್ಪೀಡ್ಗಲ್ಲ ಈ ಗಾಡಿ. ಟಾಪ್ ಸ್ಪೀಡ್ಗೆಲ್ಲಾನು ಸೂಪರ್ ಸ್ಪೋರ್ಟ್ಸ್ ಗಾಡಿಗಳು, full fun, aggressive throttle response, ಇಲ್ಲಿ ಎಲ್ಲ ಕಡೆ ಓಡಿಸಾಡ್ಸೋದಕ್ಕೆ ಈ ಥರ ಸ್ಟ್ರೀಟ್ ಫೈಟರ್ ಗಾಡಿಗಳು ಸೂಪರು. ಲಾಸ್ಟ್ ಅನ್ನೋದು ಇಷ್ಟೇ, ಈ ನೇಕೆಡ್ ಬೈಕ್ DNA ಇರುತ್ತಲ್ಲ, ಒಬ್ಬೊಬ್ಬರದ್ದು ಒಂದೊಂದು ರೈಡರ್ಸ್ DNA ಇರುತ್ತೆ. ಒಬ್ಬೊಬ್ಬರದ್ದು ಬರೀ ADV ಅಂದರೆ ತುಂಬ ಫಸ್ಟಿಂದ ಇಷ್ಟ, ಒಬ್ಬೊಬ್ಬರದ್ದು ಸೂಪರ್ ಸ್ಪೋರ್ಟ್ಸ್ DNA ಇರುತ್ತೆ, ಅದೇ ಇಷ್ಟ, ಒಬ್ಬೊಬ್ಬರದ್ದು ನೇಕೆಡ್ DNA ಜಾಸ್ತಿ ಜಾಸ್ತಿ ನೇಕೆಡೇ ಇಷ್ಟ. ನಂದು ಆ್ಯಕ್ಚುಲಿ ನೇಕೆಡ್ ಮೇಲ್ಗಡೆನೆ ಹೋಗೋದು ತುಂಬ, ಸೂಪರ್ ಸ್ಪೋರ್ಟ್ಸ್ಗಿಂತ ನೇಕೆಡ್ ಅನ್ನೋದು ಸಿಕ್ಕಾಪಟ್ಟೆ ಇಷ್ಟ ನನಗೆ. ನಾನು ಇಟ್ಟು ಸ್ಪೀಡ್ ಟ್ರಿಪಲ್ 1200 ಚೆನ್ನಾಗಿಲ್ಲ ಅಂತ ಹೇಳ್ತಲ್ಲ, ಆದರೆ ಈ ಕ್ಯಾರೆಕ್ಟರು ಮತ್ತು ಇದ್ರದ್ದು ಪವರ್ ಡೆಲಿವರಿ, ಆ V4 engine character hands down one of the best on this planet. ನನ್ನ ಪರ್ಸ್ನಲ್ ಫೇವ್ರೇಟ್ ಗಾಡಿ ಇದು. ಇನ್ನೂ Under tail under seat exhaust ಇಲ್ಲಿ ಬರುತ್ತಲ್ಲ, ನನ್ನ ಪ್ಯಾನೆಲ್ ಇದೆಯಲ್ಲ, ಅದನ್ನು ಹಾಕ್ಬಿಟ್ರೆ ಇನ್ಯಾವ ಲೆವೆಲ್ ಪರ್ಫಾರ್ಮೆನ್ಸ್ ಇರುತ್ತೋ ಗೊತ್ತಿಲ್ಲ. ಅದೇನಕ್ಕಂದ್ರೆ ಅದಕ್ಕಿಂತ ಅದು ಜಾಸ್ತಿ ಹಾರ್ಸ್ ಪವರ್ನ ಗೇನ್ ಮಾಡುತ್ತೆ. ನನ್ನ ಮಗಂದು ಏನಾಗೋಯ್ತು ಅಂದರೆ, ಗೋವಾಯಿಂದ ಗಾಡಿ ಎತ್ಕೊಂಡು ಜಸ್ಟು ಬಿಡ್ತಾ ಇದ್ವಿ ಗುರು, ಬಿಡಬೇಕಾದ್ರೆ ಮಳೆ ಹೊಡೆದು ಬಿಡೋದ. ನೋಡಿ ಇಲ್ಲೇನೆ ಒಂದು ಪಂಚರ್ ಹಾಕ್ಸಿದ್ವಿ, ಇಲ್ಲಿ ಕಾಣಿಸ್ತಿದ್ಯಾ? ಹೋಗೋ ಟೈಮ್ಗೇನೆ ಅದು ಒಳ್ಳೇದಕ್ಕೋ ಕೆಟ್ಟದೋ ಗೊತ್ತಿಲ್ಲ, ಹಂಗೆ ಪಂಚರ್ ಇಟ್ಬಿಡ್ತು. ಗಾಡಿ ಎತ್ಕೊಂಡು ಹೋಗ್ಬೇಕು ಗೋವಾಯಿಂದ ಸ್ಟಾರ್ಟ್ ಮಾಡಿಕೊಂಡು, ರಪ್ ಅಂತ ಪಂಚರು. ನಿಮ್ಗೆ ಗೊತ್ತು, ಇದು ಪ್ರೀವಿಯಸ್ ವೀಡಿಯೋಸು ನೋಡಿದರೆ ಇದ್ರದ್ದು ಓನರ್ ಇದ್ದಿದ್ದು ಸ್ವಪ್ನಿಲ್ ಬ್ರೋನೆ. ಇವಾಗ ನಮ್ಮ ಹತ್ರ ಬಂದಿದೆ ಗಾಡಿ, 1000 ಅಷ್ಟೇ ಓಡಿದಿದ್ದು. ಟೈರ್ ನೋಡಿ ಇನ್ನೂ ಎಷ್ಟೊಂದು ಲೈಫ್ ಇದೆ, ಓಡಿಸೇ ಇಲ್ಲ ಗಾಡಿ. ನಾವು ಕೇಳಿದ್ವಿ, ಏನು ಬ್ರೋ ಬರೀ 1000 ಓಡಿಸಿ ಇಷ್ಟು ಪ್ಯಾಷನೇಟ್ ಆಗಿ ಗಾಡಿ ಲೋಡ್ ಮಾಡಿದ್ದೀರಾ, ವಿತ್ ಆಕ್ಸೆಸರೀಸು, ಆ ಪೇಂಟ್ ಟಚಪ್ ಎಲ್ಲನೂ ಮಾಡಿದ್ದೀರಾ, ಯಾಕೆ ಗಾಡಿ ಕೊಡ್ತಾ ಇದ್ದೀರಾ? ಅವ್ರಿಗೆ ತೊಗೊಂಡಿದ್ದಾರೆ ಗೋವಾನಲ್ಲಿ, ಓಡಿಸೋದಕ್ಕೂ ಅವ್ರಿಗೆ ಟೈಮ್ ಇಲ್ಲ, ರೋಡ್ಸು ಅಷ್ಟಿಲ್ಲ ಗೋವಾನಲ್ಲಿ ಈ ಥರ ಗಾಡಿಗಳನ್ನ ಓಡಿಸೋದಕ್ಕೆ, ಇದ್ರ ಪೊಟೆನ್ಷಿಯಲ್ ಚೆಕ್ ಮಾಡೋದಕ್ಕೆ, ಮತ್ತು ಅವ್ರು ಇನ್ನೂ ಏನೋ ಅಪ್ಗ್ರೇಡ್ ಪ್ಲಾನ್ಸ್ ಇದೆ, ಅದಕ್ಕೆ ಅವ್ರು ಕೊಡ್ತೀನಿ ಅಂತ ಹೇಳಿದ್ರು. ಇದು ಆ್ಯಕ್ಚುಲಿ ನಮಗೆ ಫೇರ್ ಡೀಲಲ್ಲೇ ತೊಗೊಂಡಿದ್ದು ಗಾಡಿ. ಆದರೆ ಇದ್ರದ್ದು ಆನ್ ರೋಡ್ ಪ್ರೈಸು ನಿಮಗೆ ಗೊತ್ತಿರುತ್ತೆ ಎಷ್ಟೊಂದು ಜನಕ್ಕೆ. ಇದ್ರದ್ದು on road price without accessories ಬೆಂಗಳೂರಿನಲ್ಲಿನೇ ಎಷ್ಟಿದೆ, around close to 34 to 35 lakhs ಇದೆ. ಅಂದರೆ S1000 RL top end M ಸ್ಪೋರ್ಟ್ಗಿಂತ ಜಾಸ್ತಿ ಗಾಡಿ ಇದು, ನೆಕೆಡ್ ಗಾಡಿನೇ. ಅದ್ರ ಮೇಲೆ 10ರಿಂದ 11 ಲಕ್ಷ ಆಕ್ಸೆಸರಿ. ನೀವೇ ಲೆಕ್ಕ ಹಾಕಿ ಈ ಹೊಸ ಗಾಡಿ ಮೇಲ್ಗಡೆ ಇಷ್ಟೆಲ್ಲ ಆಕ್ಸೆಸರಿ ಹಾಕಿದ್ರೆ ಎಷ್ಟು ಎಕ್ಸ್ಪೆನ್ಸಿವ್ ಇದೆ. ತುಂಬಾ ಎಕ್ಸ್ಪೆನ್ಸಿವ್ ಗಾಡಿಗಳು ಡುಕಾಟಿ ಇದೆಲ್ಲನೂ. ಅದ್ರ ಜೊತೆಗೆ ಇದು ಮೇಂಟೆನೆನ್ಸ್ನು ಸ್ವಲ್ಪ ಎಕ್ಸ್ಪೆನ್ಸಿವ್, ಸ್ವಲ್ಪ ಅಲ್ಲ ಜಾಸ್ತಿ ಎಕ್ಸ್ಪೆನ್ಸಿವ್ ಇರುತ್ತೆ. ಇವಾಗ BMWಗೆ ಬೇರೆ ಗಾಡಿಗಳ 100 ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಇದು 150 ರೂಪಾಯಿ ಬೀಳುತ್ತೆ, ಆ ಥರ ಮೇಂಟೆನೆನ್ಸು ಡುಕಾಟಿ. ಎಕ್ಸಾಸ್ಟ್ ನೋಟ್ ಹೇಗಿದೆ ಅಂತ ನಿಮ್ಗೆ ಕೇಳಿಸ್ಬಿಡ್ತೀನಿ. ಈ ಕಾನ್ಸೋಲು ಅದೆಲ್ಲ ನೋಡಿರ್ತೀರ ಆಲ್ರೆಡಿ ನನ್ನ ಪ್ರೀವಿಯಸ್ ವೀಡಿಯೋಸ್ನಲ್ಲಿ. ಎಷ್ಟೊಂದು ರೈಡಿಂಗ್ ಮೋಡ್ಸು ಇರೋ ಬರೋ ಎಲೆಕ್ಟ್ರಾನಿಕ್ಸ್ ತುಂಬಿಟ್ಟಿದ್ದಾರೆ. <laughs> ಸರಿಯಾಗಿದೆ ಗ್ರೌಲು, ಆ ಟೈಗರ್ ಗ್ರೌಲ್ ಇದ್ದಂಗಿದೆ ಇದು. ಟೈಗರ್ ಒಂಥರ ಡಿಫ್ರೆಂಟ್ ಗರ್ಜನೆ. ಈ ಕೇಜಲ್ಲಿ ಕೂಡಾಕ್ಬಿಟ್ಟಿರ್ತಾರೆ ಒಬ್ಬೊಬ್ರು, ಅವಾಗ ಅದೊಂದು ಕೊಡುತ್ತೆ ಅದು ವೈಬು ಗರ್ಜನೆ, ಆ ಥರ ಬರುತ್ತೆ ಆ ಸೌಂಡು. ಎರಡು ಬರುತ್ತೆ ಎಕ್ಸಾಸ್ಟ್, ಆ ಕಡೆ ಒಂದು ಈ ಕಡೆ ಒಂದು. ನೋಡಿ ಇಲ್ಲಿ ಸ್ಟಾಕಲ್ಲೂ ಅಷ್ಟೇ, ಆ ಕಡೆ ಈ ಕಡೆ ಎರಡು ಇರುತ್ತಲ್ಲ, ಇಲ್ಲೊಂದು ಆಮೇಲೆ ಅಲ್ಲೊಂದು. ಇದು ನೆಲಕ್ಕೆ ಹೊಡಿತಾ ಇರುತ್ತೆ. ಇದು ತೋರಿಸ್ತೀನಿ ನೋಡ್ರಿ ಅಲ್ಲಿ, ಅದಕ್ಕೆ ಧೂಳಿದ್ರೆ ಹಂಗೆ ಬಗ್ ಅಂತ ಧೂಳು ಎದುರ್ತಾ ಇರುತ್ತೆ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತು, ನಾನು ಫಸ್ಟು ಡಿಸೈಡ್ ಮಾಡ್ಕೊಂಡು ಹೋಗಿದ್ದು Ducati Panigale V4 without exhaust ಎತ್ತಾಕೊಂಬರೋಣ ಅಂದ್ಬಿಟ್ಟು. ಅವಾಗ ಸ್ವಪ್ನಿಲ್ ಬ್ರೋ ಹೇಳಿದ್ರು ವಿತ್ ಎಕ್ಸಾಸ್ಟೇ ಕೊಡೋದು ಅಂತ. ಅದ್ರ ಜೊತೆಗೆ ಈ ಗಾಡಿ ತೋರಿಸಿದ್ರು. ಸ್ಟ್ರೀಟ್ ಫೈಟರು ಅವಾಗಿಂದ ಮೈಂಡಲ್ಲಿತ್ತು, ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಅಂದರೂ ಇದನ್ನು ಲಾಕ್ ಮಾಡ್ಕೊಂಡೆ. ಇದನ್ನು ಲಾಕ್ ಮಾಡ್ಕೊಂಡು ತೊಗೊಂಬಿಡೋಣ ಅಂತ ಹಾಗೆಯೇ ಮಂಜು ಬ್ರೋಗನು ಒಂದು ವಿಡಿಯೋ ಮಾಡಿ ಒಂದು ಫೋಟೋ ಮಾಡಿಬಿಟ್ಟು ಹೈ ಡೆಫಿನಿಷನ್ ವಿಡಿಯೋ ಮಾಡಿ ಕಳಿಸ್ದೆ. ನೋಡಿ ಬ್ರೋ, ಹಿಂಗೆ ಗಾಡಿ ಇದೆ, ಕನ್ಫ್ಯೂಷನ್ ಇದೆ, ನಾವು ಯಾವಾಗಲೂ ಗಾಡಿ ತೊಗೊಬೇಕಾದ್ರೆ ಇಬ್ಬರು ಡಿಸ್ಕಸ್ ಮಾಡಿ ಗಾಡಿ ತೊಗೊಳೋದು. ಆವಾಗ ಅವರು ಆ ಫೋಟೋಸು ವೀಡಿಯೋಸ್ ಎಲ್ಲ ನೋಡಿ ಇಟ್ಕೊಂಡಿದ್ರು. ನಾನು ಕೊನೆಗೆ ಏನು ಮಾಡಿದೆ, ಕನ್ಫ್ಯೂಸ್ಡ್ ಸ್ಟೇಟಲ್ಲಿದ್ದೆ, ಪಾಪ ಸ್ವಪ್ನಿಲ್ ಬ್ರೋಗು ಕನ್ಫ್ಯೂಸ್ ಮಾಡಿಬಿಟ್ಟಿದ್ದೆ ನಾನು ತುಂಬ. ಅದಾದ್ಮೇಲ್ಗಡೆ ಪ್ಯಾನಿನೇ ಎತ್ಕೊಬಂದ್ಬಿಟ್ಟೆ ವಿತ್ ಅದು ಅಂಡರ್ ಟೈಲ್ ಎಕ್ಸಾಸ್ಟು. ಆದರೆ ಇದು ನಮಗೆ ಬೇಕಿತ್ತು, ತುಂಬ ಮಿಸ್ ಮಾಡ್ಕೊತಾ ಇದ್ವಿ ಗುರು, ಇಂಥ ಗಾಡಿ ಮತ್ತೆ ಸಿಗಲ್ಲ ಹುಡುಕಿದ್ರು.
ತುಂಬ ಲೇಟ್ ಆಗೋಗುತ್ತೆ ಅಂತ ಯೋಚನೆ ಮಾಡ್ತಲೇ ಇದ್ವಿ. ಅದೇ ಟೈಮ್ನಲ್ಲೇ ಮಂಜು ಬ್ರೋ, ನಾನು ಯಾವಾಗ ಅಲ್ಲಿ ಹೋಗ್ಬಿಟ್ಟು ಹೈ ಡೆಫಿನಿಷನ್ ವಿಡಿಯೋ ಫೋಟೋಸ್ ಹಾಕಿ ಕಳ್ಸಿದ್ದೆ ಅಂತ ಹೇಳಿದ್ನಲ್ಲ, ಗಾಡಿ ನೋಡಿ ಹಿಂಗಿದೆ ತಗೊಳ್ಳೋ ಬೇಡ ಅಂತ, ನಾನು ಕನ್ಫ್ಯೂಸ್ ಸ್ಟೇಟಲ್ಲಿ ಇದ್ದೆ ಅಂತ ಅವ್ರು ಕೇಳ್ತಿದ್ನಲ್ಲ, ಆ ಟೈಮ್ನಲ್ಲಿ ಅವ್ರಿಗೆ ಗಾಡಿ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಆಸೆ ಪಟ್ಟಿದ್ರು, ಏ ಗಾಡಿ ಹೆಂಗಿದೆ ಅನ್ನೋ ಥರ ಅವ್ರಿಗೆ ಆಲ್ರೆಡಿ ಇದ್ರ ಮೇಲೆ ಕಣ್ಣಿಟ್ಟಿದ್ರು. ಅವಾಗ ಅವ್ರು ಹೇಳಿದ್ರು, ನನಗೆ ಬೇಕು ಬ್ರೋ ಗಾಡಿ, ನಾನೇ ತಗೊಂತೀನಿ. ಅವಾಗ ಸ್ವಪ್ನಿಲ್ ಬ್ರೋ ಹತ್ರ ಮಾತಾಡಿ ಒಂದು ಸ್ಟ್ರೆಸ್ ಸಿಗ್ತಿದೆ ಫಸ್ಟು. ನೋಡ್ರಿ ಆ ಪುಲ್ಲಿಂಗು, ಅಯ್ಯೋ ಅವಾಗಿಂದಾನೇ ಕಣ್ಣಿಟ್ಟಿದ್ರು ಮಂಜು ಬ್ರೋ ನಾನೇ ತಗೊಬೇಕು ಅಂತ. ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಗಾಡಿ ಅವ್ರಿಗೆ. ಅವ್ರು ತಗೊಳೋದಕ್ಕೆ ಒಂದೇ ಕಾರಣ ಗುರು, ಆಕ್ಸೆಸರಿ. ಅವ್ರ ಆಕ್ಸೆಸರಿ ಪರ್ಸನ್, ಯಾವುದೇ ಗಾಡಿ ತಗೊಂಡ್ರು ಇರೋ ಬರೋ ಆಕ್ಸೆಸರಿ ಎಲ್ಲ ಹಾಕಿ ಲೋಡ್ ಮಾಡ್ತಾರೆ. ಅದ್ರ ಜೊತೆಗೆ ಕಾರ್ಬನ್ ಫೈಬರ್ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಕಾರ್ಬನ್ ಫೈಬರ್ ಎಲ್ಲ ಆಲ್ರೆಡಿ ಲೋಡ್ ಆಗಿತ್ತು. ಅದ್ರ ಜೊತೆಗೆ ಡುಕಾಟಿ ಎಕ್ಸಾಸ್ಟ್ ಮ್ಯಾಪ್ ಎಲ್ಲ ರೆಡಿ ಇತ್ತು ಗಾಡಿ. ಆಮೇಲೆ ನಾನು ಅವ್ರಿಗೆ ಸಜೆಸ್ಟ್ ಮಾಡಿದೆ, ನೀವು ತಗೊಂಬಿಡಿ ಅತ್ಲಾಗೆ ಅಂತ. ಅವ್ರು ಯೂಶಲಿ ಯಾವಾಗ ಹೊಸ ಗಾಡಿ ಹೋಗ್ತಾರೆ, ಆದ್ರೆ ಈ ಸಲ ಆಯ್ತು ಅಂತ ನಾನೇ ಪುಷ್ ಮಾಡಿದೆ ಅತ್ಲಾಗೆ ತಗೊಂಬಿಡಿ ಅಂತ. ಅವರು ಪ್ಯಾನಿ V4Sಗೆ ನನಗೆ ಪುಷ್ ಮಾಡಿದ್ರು, ನಾನು ಈ ಗಾಡಿಗೆ ನಾನು ಅವ್ರಿಗೆ ಪುಷ್ ಮಾಡಿದೆ. ಮ್ಯಾಟರ್ ಆಫ್ the fact ಏನಂದ್ರೆ, as of now I am not the proud owner of this psychotic aggressive Ducati Streetfighter V4S. ಇದ್ರದ್ದು ಪ್ರೌಡ್ ಓನರ್ ಬಂದು Manju bro. Congratulations Manju bro. ಎಂಥ ಗಾಡಿ ಎತ್ತಿದ್ದೀವಿ ಅಂದರೆ ನನ್ನ ಮಗನ್ ನೆಕ್ಸ್ಟ್ ಲೆವೆಲ್ ಶಿಟ್. ನಾನು ಹೇಳ್ತೀನಲ್ಲ, ಈ ಗಾಡಿ ಪ್ರತಿ ಸರಿ ತೆಗೆದಾಗ್ಲೂ ನಿಮ್ಮ ಫೇಸ್ ಮೇಲೆ ಒಂದು ಸ್ಮೈಲ್ ಬರುತ್ತೆ ಗುರು. ಅಂಥ ಗಾಡಿ, ಬೇಜಾರೇ ಆಗಲ್ಲ. Will see in future. ಮತ್ತಿನ್ನೊಂದು ಮೇನ್ ವಿಚಾರ ಏನಂದರೆ, ಪ್ಯಾನಿ V4S ಈ ಗಾಡಿ ಬರೋದಕ್ಕೆಲ್ಲ ಮೇನ್ ಕಾರಣ ಬಂದು Akash bro, workshop Akash bro. ನಾವು ಅವ್ರ ಹತ್ರ ಹೋಗಿದ್ದು ಪ್ಯಾನಿಗಾಲೆ V4S ಕೊಡಿಸಿ ಅಂತ. ಒಳ್ಳೆ ಪ್ಯಾನಿಗಾಲೆ V4S ನಮ್ಮ ಗ್ರೂಪಿಗೆ ಬಂತು. ಇದು ಅವ್ರಿಗೆ ಕೇಳಿರ್ಲಿಲ್ಲ, ಇದು ನಮ್ಮ ಪ್ಲ್ಯಾನು ಇರಲಿಲ್ಲ. ಅದೇ at the end of the day last minute decide ಮಾಡಿಬಿಟ್ಟು ಈ ಗಾಡಿ ಎತ್ತಿದ್ದು. ಅದಕ್ಕೆ thank you Akash bro. ಒಳ್ಳೆ ಗಾಡಿಗಳು ನಮ್ಮ ಗ್ರೂಪಿಗೆ ಬಂತು. ಈ ಥರ ಗಾಡಿಗಳು ಮಾರ್ಕೆಟಲ್ಲಿ ಸಿಗೋದು ಕಷ್ಟನೇ, ಇದೆಲ್ಲ ಸ್ವಲ್ಪ ರೇರ್ ಗಾಡಿಗಳು. ಅದಕ್ಕೋಸ್ಕರ ಆಕಾಶ್ ಬ್ರೋಗೆ ಮೀಟ್ ಮಾಡಿ ಅವ್ರಿಗೊಂದು ನಮ್ಮ ಕಡೆಯಿಂದ ಗಿಫ್ಟು. ನಮಸ್ತೆ, ವ್ಲಾಗ್ ಮಾಡ್ತಾ ಇದ್ದೀನಿ. ನಮಸ್ತೆ ವಿನಯ್.
ಯಾವತ್ತೂ ಆನ್ಲೈನೇ ಇರ್ತೀರ ಬಸ್ ನೀವು? ಏನು ಬಸ್?
ಸಂಡೇ ರೈಡ್ ಬನ್ನಿ,
ಸಂಡೇ ಏನು ನೀವೆಲ್ಲ ಫಾಸ್ಟ್ ಹೋಗ್ಬಿಡ್ತೀರಾ? ನನ್ನ ಗಾಡಿ ಫಾಸ್ಟ್, ನನ್ನ ಗಾಡಿ ಟಾಪ್ ಸ್ಪೀಡೇ 180.
ಪರವಾಗಿಲ್ಲ, ಅಲ್ಲಿ ಬನ್ನಿ, ಅಲ್ಲಿ ಸಿಗೋಣ ಡೆಸ್ಟಿನೇಷನಲ್ಲಿ.
ನೀವು ಒಬ್ಬರೇ ಬಂದ್ರಾ?
ಹಾಂ, ನಾನು ಒಬ್ಬನೇ ಬಂದೆ. ಇದು ಬಂದು ನಮ್ಮ ಕಡೆಯಿಂದ ಆಕಾಶ್ ಬ್ರೋಗೆ ಒಂದು ಗಿಫ್ಟು. ಓಪನ್ ಮಾಡಿ ಬ್ರೋ. ಇದೊಂದಿದೆ, ಆಮೇಲೆ ಇದೊಂದಿದೆ. ಆಮೇಲೆ ಇಲ್ಲೇ ಸ್ಪೀಡ್ ಟ್ರಿಪ್ಪಲ್ಲಿ ಬಿಟ್ಟಿದ್ವಿ. ಸ್ಪೀಡ್ ಟ್ರಿಪ್ಪಲ್ಲಿ ಏನಾಯಿತು ಅಂದರೆ, ನಮ್ಮ ಫ್ರೆಂಡ್ ಸರ್ಕಲ್ ಒಬ್ಬರು ತೊಗೊಂಡ್ರು. ಇಲ್ಲಿಂದ ತೊಗೊಂಡೋಗ್ಬಿಟ್ಟು ನಮ್ಮ ಫ್ರೆಂಡ್ ಸರ್ಕಲಿಗೆ ಕೊಟ್ಟೆ. ಆಮೇಲೆ ಅಡ್ವೆಂಚರ್ ಜೆನೆಟಿನೂ ಸೇಲ್ ಆಗೋದು ಬ್ರೋ, ಅದೂ ಸೇಲ್ ಆಯಿತು.
ಹೌದಾ? ಫಾರ್ ಅವರ್ ಗುಡ್. ಇವಾಗ
ಇವಾಗ ಆರಾಮಾಗಿ ಎರಡು ಗಾಡಿ ಇದೆ, ಅದ್ರಲ್ಲಿ ಓಡಾಡ್ಕೊಂಡಿರ್ತೀನಿ. ಸುಮ್ಮನೆ ಜಾಸ್ತಿ ಗಾಡಿಗಳು ತಲೆಗೆ ಟೆನ್ಷನ್ ಆಗ್ಬಿಡುತ್ತೆ.
ನೋಡಿದಷ್ಟು ಆಸೆ ಆಗ್ತಾ ಇರುತ್ತೆ ಬಸ್.
ಹೌದು ಹೌದು.
ಕಡಿಮೆ ಹಿಡಿತಾರೆ ಬುಕ್.
ಸ್ಕೂಟರ್.
ಸ್ಕೂಟರ್ ಇದು ಆ್ಯಂಟಿಕ್ ಪೀಸ್ ಥರ.
ಚೆನ್ನಾಗಿದೆ, ಬ್ಯೂಟಿಫುಲ್. ದೇವ್ರ ಹತ್ರ ಇಟ್ಬಿಡ್ತೀನಿ. Thank you.
ಮತ್ತು ಅದು ಓಪನ್ ಮಾಡಿ, ಅದು ಚಿಲ್ ಮಾಡೋ ಗಿಫ್ಟ್ ಅದು.
ನಾನೇನು ಕುಡಿಯಲ್ಲ, ನಾನು ಏನು ಮಾಡೋಲ್ಲ. ಏನಿದೆ ನೋಡೋಣ.
ಅದು ಸುಮ್ಮನೆ ಅದು ಏನು ಬೇಕಾದ್ರೆ ಮಾಡೋದು ಅದರಲ್ಲಿ.
ಹೌದಾ ಬಸ್? ನೋಡ್ತಾ ಇದ್ದಾಗ ಇವಾಗ ಅನಿಸ್ತಾ ಇದೆ ಶಾಂಪೇನ್ ಹಾಕಿ ಕುಡಿದ್ಬಿಡೋಣ ಅಂತ.
ನೋಡಿ, ನೀವಿಬ್ಬರು ಕಾಫಿ ಕುಡಿಯೋಕ್ಕೆ.
ನಾನು ಅವರು ಕುಡಿಯೋದು, ಇಬ್ರು ಕಾಫಿ ಕುಡಿಯೋದು ನಿಮಗೆ ಚಿಯರ್ಸ್ ಅಂತ.
ನೀವು ಹ್ಯಾಪಿನಾ? ಅಷ್ಟೇ, ನಮಗೂ ಅದೇ ಬೇಕು. ಸಿಗೋಣ ಮತ್ತೆ, ನಾವು ಪಕ್ಕ ಸಿಗೋಣ. ಎರಡು ಗಾಡಿನೂ ಬಂದಾಗ ಮೀಟ್ ಆಗ್ತೀವಿ, ಓಕೆನಾ? ಸಿಗೋಣಪ್ಪ. ಬಾಯ್ ವಿನಯ್ ಅವರೇ, ಬಾಯ್, ಟೇಕ್ ಕೇರ್, ಬಾಯ್. ಇನ್ನೊಂದು ಮ್ಯಾಟ್ರ್ ಹೇಳ್ತೀನಿ ಕೇಳ್ರಿ. ಮಂಜು ಬ್ರೋ ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಆಕ್ಸೆಸರೀಸ್ನ ಆರ್ಡರ್ ಮಾಡವ್ರೆ. ಇಲ್ಲೊಂದು ಕಾರ್ಬನ್ ಫೈಬರ್ ಪ್ಯಾನಲ್ಲು, ಸ್ವಿಂಗ್ ಆರ್ಮ್ಗೊಂದು ಕಾರ್ಬನ್ ಫೈಬರು, ಆಮೇಲೆ ಇದು ಈ ಕನ್ಸೋಲ್ ಪ್ರೊಟೆಕ್ಟರು, ಸ್ಲೈಡರು, ಕೆಳಗಡೆ ಇಂಜಿನ್ದು ಆಯಿಲ್ ಸಂಪ್ತ ಅದೊಂದು ಪ್ರೊಟೆಕ್ಟರು, ಏನೋ ಇನ್ನೂ ಒಂದಷ್ಟು ಸಿಕ್ಕಾಪಟ್ಟೆ ಲೋಡ್ ಮಾಡ್ತಿದ್ದಾರೆ ಗಾಡಿನಪ್ಪ ಅವರು. ನನಗೆ ಆಕ್ಸೆಸರಿ ಮೇಲೆ ಅಷ್ಟು ಒಲವಿಲ್ಲ. ಇವರು ಆರ್ನಮೆಂಟ್ಸ್ನ ಲೋಡ್ ಮಾಡಲಿಲ್ಲ ಅಂದರೆ ಗಾಡಿ ಮೇಲ್ಗಡೆ ಒಂಥರ ಖಾಲಿ ಖಾಲಿ ಫೀಲಿಂಗ್ ಅವ್ರಿಗೆ. ಆಮೇಲೆ ಈ ಗಾಡಿನ ಮಂಜು ಬ್ರೋ ಲಾಂಗ್ ಟರ್ಮಲ್ಲಿ ಇಡಬೇಕು ಅಂತ ಪ್ಲಾನ್ ಮಾಡಿ ಇಟ್ಕೊಂಡಿರೋದು, ಅದಕ್ಕೆ ಅಷ್ಟೆಲ್ಲ ಇನ್ನೂ ಅಡಿಷನಲ್ ಆಕ್ಸೆಸರೀಸ್ ಎಲ್ಲ ಆಗ್ತಾ ಇರೋದು. ಮತ್ತೆ ಗಾಡಿನ ಇದನ್ನ ಕೇರ್ ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸ್ಕೊಂಡ್ಬಿಡ್ತಾರೆ, ಪೇಪರ್ ವರ್ಕ್ ಎಲ್ಲಾನು ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಆಗೋಗುತ್ತೆ ಇಷ್ಟರಲ್ಲೇ. ಮತ್ತೆ thanks to Swapnil bro, ಅಲ್ಲಿ ಹೋದಾಗ ಅವರು ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ, ಗೋವಾನಲ್ಲಿ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಮತ್ತೆ ಚೆನ್ನಾಗಿ ಕ್ಲೋಸರು ಆಯ್ತು ಗಾಡಿ ಟ್ರಾನ್ಸಿಷನ್ ಎಲ್ಲಾನು. ಇನ್ನೊಂದು ಸ್ವಲ್ಪ ಪೇಪರ್ ವರ್ಕ್ ಬಾಕಿ ಇದೆ, ಅದು ಇದು ಸಣ್ಣ ಪುಟ್ಟ ಇದ್ರದ್ದು ಪಾರ್ಟ್ಸ್ ಎಲ್ಲ ಒಂದು ಸ್ವಲ್ಪ ಅವರು ಬೇರೆ ಕಡೆ ಎಲ್ಲ ಇಟ್ಟಿದ್ದಾರೆ, ಅದನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಬೇಗ ಕ್ಲೋಸ್ ಮಾಡ್ಕೊಂಬೋಣ ಬ್ರೋ, ಎಲ್ಲ ಏನೇನು ಪೆಂಡಿಂಗ್ ಇದೆ ಎಲ್ಲ. ಆಕ್ಚುಲಿ ವಿಡಿಯೋನಲ್ಲಿ ಮಂಜು ಬ್ರೋ ಬರಬೇಕಿತ್ತು, ಅವ್ರು ಸ್ವಲ್ಪ ಕೆಲಸದಲ್ಲಿ ಬಿಸಿ ಇದ್ರು. <laughs> ಏನು ಗೊತ್ತು ಗುರು ಗಾಡಿ, <laughs> ಅದಕ್ಕೆ ನಾನು ಒಬ್ಬನೇ ವಿಡಿಯೋ ಮಾಡಿದೆ. ನೆಕ್ಸ್ಟು ಅಪ್ಕಮಿಂಗ್ ವಿಡಿಯೋಸ್ನಲ್ಲಿ ರೈಡ್ ಮಾಡ್ತಾ ಈ ಗಾಡಿನ ಜೊತೆಗೆ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಗುರು. ಗಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.